ಎಲ್ರಿಗೂ ನನ್ನ ನಮಸ್ಕಾರ.
2,000 years later.
ಎಲ್ರಿಗೂ ನನ್ನ ಮೊಟ್ಟ ಮೊದಲ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ನಾವಿದೀವಿ ಬಾದಾಮಿ ಚಾಲುಕ್ಯರು 6ನೇ ಶತಮಾನದಲ್ಲಿ ನಿರ್ಮಿಸಿದಂತ ಬಾದಾಮಿಯ ಗುಹಾಂತರ ದೇವಾಲಯಗಳಿಗೆ. ಬರ್ರಿ, ಬಾದಾಮಿಯ ಗುಹಾಂತರ ದೇವಾಲಯಗಳನ್ನ ಎಕ್ಸ್ಪ್ಲೋರ್ ಮಾಡೋಣ. ಇವಾಗ ನೀವು ನೋಡ್ತಾ ಇದ್ದೀರಾ ಬಾದಾಮಿಯ ಗುಹಾಂತರ ದೇವಾಲಯಗಳಲ್ಲಿನ ಒಂದನೇ ಗುಹಾಂತರ ದೇವಾಲಯ. ಇದನ್ನ ಶೈವ ಗುಹೆ ಅಂತ ಕರೀತಾರೆ. ಯಾಕಂದ್ರ ಈ ಗುಹಾಂತರ ದೇವಾಲಯವನ್ನ ಶಿವ ದೇವರಿಗೆ ಅರ್ಪಿಸಲಾಗಿದೆ. ಬನ್ರಿ, ಒಳಗಡೆ ಏನೈತಿ ಅಂತ ನೋಡ್ಕೊಂಡ್ ಬರೋಣ. ಇವಾಗ ನೀವು ನೋಡ್ತಾ ಇದ್ದೀರಾ ಹರಿಹರನ ಮೂರ್ತಿ, ಆದ್ರೆ ಶಿವ ಮತ್ತು ವಿಷ್ಣುವಿನ ಸಂಯುಕ್ತ ರೂಪ. ಆಮೇಲೆ ಅರ್ಧನಾರೀಶ್ವರನ ರೂಪವನ್ನು ಸಹ ಇಲ್ಲಿ ನಾವು ಕಾಣ್ಬೋದು. ಇದು ಶಿವ ಮತ್ತು ಪಾರ್ವತಿಯ ಸಂಯುಕ್ತ ರೂಪ. ಇವಾಗ ನೀವು ನೋಡ್ತಾ ಇರುವಂತ ಈ ಗುಹಾಂತರ ದೇವಾಲಯ ಎರಡನೇ ಗುಹಾಂತರ ದೇವಾಲಯ. ಇದನ್ನ ವೈಷ್ಣವ ಗುಹೆ ಅಂತ ಕರೀತಾರೆ. ಯಾಕಂದ್ರೆ ಈ ಗುಹಾಂತರ ದೇವಾಲಯವನ್ನ ವಿಷ್ಣುವಿಗೆ ಅರ್ಪಿಸಲಾಗಿದೆ. ಎರಡನೇ ಗುಹಾಂತರ ದೇವಾಲಯದಲ್ಲಿ ತ್ರಿವಿಕ್ರಮನ ಶಿಲ್ಪವನ್ನು ಸಹ ನೋಡ್ಬೋದು ನಾವು. ಇವಾಗ ನೀವು ನೋಡ್ತಾ ಇದ್ದೀರಾ ಶ್ರೀ ವಿಷ್ಣುವಿನ ವರಾಹ ಅವತಾರದ ಶಿಲ್ಪ. ನನ್ನ ಹಿಂದೆ ನೀವು ನೋಡ್ತಾ ಇರುವಂತಹ ಈ ಗುಹಾಂತರ ದೇವಾಲಯ ಈ ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿ ಅತ್ಯಂತ ದೊಡ್ಡದಾದ ಗುಹಾಂತರ ದೇವಾಲಯ. ಇದನ್ನು ಕೂಡ ಚಾಲುಕ್ಯರು ವಿಷ್ಣು ದೇವರಿಗೆ ಅರ್ಪಿಸಲಾಗಿದೆ ರೀ, ಅರ್ಪಿಸಿದ್ದಾರೆ.
ಈ ಮೂರನೇ ಗುಹಾಂತರ ದೇವಾಲಯವನ್ನ ವಿಜಯಾದಿತ್ಯ ರಾಜರ ಆಳ್ವಿಕೆ ಕಾಲದಲ್ಲಿ ನಿರ್ಮಿಸಿದ್ದಾರೆ. ಇವಾಗ ನೀವು ನೋಡ್ತಾ ಇರುವಂತಹ ಈ ಶಿಲ್ಪ ತ್ರಿವಿಕ್ರಮಣ ಶಿಲ್ಪ. ಇರುವಂತಹ ಈ ಮೂರನೇ ಗುಹಾಂತರ ದೇವಾಲಯದಲ್ಲಿ ವಿಷ್ಣುವಿನ ಅವತಾರವಾದಂತಹ ನರಸಿಂಹನ ಅವತಾರನು ಸಹ ನೋಡ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರ ಚತುರ್ಭುಜ ವಿಷ್ಣುವಿನ ಶಿಲ್ಪ. ಇವಾಗ ನೀವು ನೋಡ್ತಾ ಇರುವಂತಹ ಈ ಗುಹಾಂತರ ದೇವಾಲಯ ನಾಲ್ಕನೇ ಗುಹಾಂತರ ದೇವಾಲಯ. ಇದನ್ನ ಜೈನ ಧರ್ಮಕ್ಕೆ ಮೀಸಲಿಡಲಾಗಿದೆ. ಬನ್ರಿ ಒಳಗಡೆ ಏನೈತೆ ಅಂತ ನೋಡ್ಕೊಂಡ್ ಬರೋಣ. ಈ ನಾಲ್ಕನೇ ಗುಹಾಂತರ ದೇವಾಲಯ ಇಡೀ ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿಯೇ ಅತ್ಯಂತ ಚಿಕ್ಕದಾದ ಗುಹಾಂತರ ದೇವಾಲಯ. ಬಾದಾಮಿಯ ಗುಹಾಂತರ ದೇವಾಲಯಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಇವಾಗ ನಾವು ಬಂದಿದ್ದೀವಿ ಅಗಸ್ತ್ಯ ತೀರ್ಥ ಸರೋವರಕ್ಕೆ. ಇವಾಗ ನೀವು ನೋಡ್ತಾ ಇರುವಂತಹ ಈ ಅಗಸ್ತ್ಯ ತೀರ್ಥ ರೋಗಗಳನ್ನ ಗುಣಪಡಿಸುವ ಶಕ್ತಿಗಳನ್ನ ಹೊಂದೈತ್ರಿ. ಅದರಿಂದ ಇಲ್ಲಿಯ ಜನ ಇದನ್ನ ಪವಿತ್ರ ಸರೋವರ ಅಂತ ನಂಬ್ತಾರ್ರಿ. ಈ ಅಗಸ್ತ್ಯ ತೀರ್ಥಕ್ಕೆ ಸಪ್ತ ಋಷಿಗಳಲ್ಲಿ ಒಬ್ಬರಾದಂತಹ ಅಗಸ್ತ್ಯ ಋಷಿಗಳ ಹೆಸರಿಡಲಾಗಿದೆ. ಯಾಕಂದ್ರೆ ಇಲ್ಲಿ ಅಗಸ್ತ್ಯ ಋಷಿಗಳು ತಪಸ್ಸು ಮಾಡಿದಾರಂತ ಹೇಳ್ತಾರ್ರಿ. ಹಾ, ಹುಲಿ ಅಟ್ಯಾಕ್. ಇವಾಗ ನಾವು ಬಂದಿದ್ದೀವಿ ಬಾದಾಮಿಯಲ್ಲಿರುವಂತಹ ಮತ್ತೊಂದು ಟೂರಿಸ್ಟ್ ಅಟ್ರಾಕ್ಷನ್ ಅಂತ ಹೇಳ್ಬೋದು, ಅದೇ ಈ ಭೂತನಾಥ ದೇವಾಲಯ.
ಇವಾಗ ನಾವಿರುವಂತಹ ಈ ಭೂತನಾಥ ದೇವಾಲಯವನ್ನ ಹಿಂದೂ ದೇವಾಲಯಗಳ ಸಮೂಹ ಅಂತಲೂ ಸಹ ಕರಿಬಹುದ್ರಿ. ಈ ಭೂತನಾಥ ದೇವಾಲಯವನ್ನ 7ರಿಂದ 8ನೇ ಶತಮಾನದವರೆಗೆ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಟೆಂಟ್ ಹಾಕ್ಲಿಕ್ಕೆ ಮಸ್ತ್ ಐತ್ ನೋಡ್ರಿ ಜಾಗ, ಹೌದಿಲ್ರಿ? ಆರಾಮ್ ಇಲ್ಲೇ ಟೆಂಟ್ ಹಾಕುದ್ರಿ. ಇಲ್ಲೇ ವ್ಯೂ ಪಾಯಿಂಟ್ ಕೂಡ ಮಸ್ತ್ ಐತ್ರಿ. ಖರೆ ಹಾಕಕ್ ಬಿಡ್ತಾರಲ್ಲ ನನಗ್ ಗೊತ್ತಿಲ್ಲ. SDShirol ಅಂತ ಐತ್ ನೋಡ್. SDShirol.
ಇದು ಇಂಡಿಯಾದ ಇದನ್ನ
ಹಾ ಹಾ ಅದ ನೋಡ.
ಹಲೋ ಮಾಡಿ.
ಇವತ್ ಫಸ್ಟ್ ವ್ಲಾಗ್ ನಂದ ಮಾಡೋದ.
ಹಾಂ, ಅದ್ರ.
ಇನ್ನಿತ್ಲ ಇದನ್ನೆಲ್ಲ ಚಂದಂಗೆ ಎಡಿಟ್ ಮಾಡಿ ಅದ್ರೊಳಗೆ ಇನ್ನ ಅಪ್ಲೋಡ್ ಮಾಡ್ತೀನಿ ಎಲ್ಲ ಇನ್ಸ್ಟಾಗ್ರಾಮ, ಫೇಸ್ಬುಕ್ ಎಲ್ಲತ್ರೊಳಗ.
ಹಾಂ, ಮಾಡಿ.
ಇವಾಗ ನಾವು ಬಂದಿದ್ದೀವಿ ಬಾದಾಮಿಯ ಮತ್ತೊಂದು ಟೂರಿಸ್ಟ್ ಅಟ್ರಾಕ್ಷನ್ ಅಂತ ಸಹ ಹೇಳ್ಬೋದು, ಅದೇ ಬಾದಾಮಿಯ ಕೋಟೆ. ಇವಾಗ ನಾವಿರುವಂತಹ ಈ ಬಾದಾಮಿ ಕೋಟೆ ಒಂದನೇ ಪುಲಕೇಶಿ ಮಹಾರಾಜರಿಂದ ನಿರ್ಮಿಸಲ್ಪಟ್ಟಿದೆ ಅಂತ ಹೇಳ್ತಾರೆ. ಇವಾಗ ನೀವು ನೋಡ್ತಾ ಇರುವಂತಹ ಈ ಬೆಟ್ಟ ರೆಡ್ ಸ್ಯಾಂಡ್ ಸ್ಟೋನ್ ಬೆಟ್ಟಗಳು. ಇವಾಗ ನಾವಿರುವಂತಹ ಈ ಬಾದಾಮಿ ಕೋಟೆಯಲ್ಲಿ ಒಟ್ಟು 3 ಶಿವ ದೇವಾಲಯಗಳು ಅದಾವಂತ್ರಿ. ಅವು ಕೋಟೆಯ ಮೇಲ್ಗಡೆ ಅದಾವಂತ. ಬರ್ರಿ ಹೋಗಿ ನೋಡ್ಕೊಂಡ್ ಬರ್ನು. ಈ ಕೋಟೆ ಮೇಲ್ಗಡೆಯಿಂದ ಬಾದಾಮಿ ಯಾವ ತರ ವ್ಯೂ ಕಾಣ್ತೈತ್ ನೋಡ್ರಿ. ಬಾದಾಮಿಗೆ ಬಂದು ತಾಯಿ ಬನಶಂಕರಿ ದೇವಿಯ ದರ್ಶನ ಮಾಡ್ಲಿಲ್ಲ ಅಂದ್ರೆ ನಮ್ಮ ಈ ಬ್ಲಾಗ್ ಅಪೂರ್ಣ ರೀ. ಸೊ ಅದ್ರ ಸಲುವಾಗಿ ನಾವ್ ಇವಾಗ ಬಂದಿದ್ದೀವಿ ಬನಶಂಕರಿ ದೇವಿಯ ದೇವಸ್ಥಾನಕ್ಕೆ. ಬಾದಾಮಿಯ ಬನಶಂಕರಿ ದೇವಸ್ಥಾನ ಉತ್ತರ ಕರ್ನಾಟಕದಲ್ಲಿಯೇ ಪ್ರಮುಖ ಶಕ್ತಿಪೀಠಗಳಲ್ಲಿ ಕೂಡ ಒಂದು. ಬಾದಾಮಿಯ ಚಾಲುಕ್ಯರು ಬನಶಂಕರಿ ದೇವಿಯನ್ನ ತಮ್ಮ ಕುಲದೇವತೆಯಾಗಿ ಪೂಜೆ ಮಾಡ್ತಾ ಇದ್ರು.
ಬಾದಾಮಿನ ನೋಡಿದಾದ್ಮೇಲೆ ಇವಾಗ ನಾವು ಬಂದಿದ್ದೀವಿ ಬಾದಾಮಿ ಹತ್ರ ಇರುವಂತಹ ಮಹಾಕೂಟಕ್ಕೆ. ಬನ್ರಿ, ಮಹಾಕೂಟವನ್ನ ನೋಡ್ಕೊಂಡ್ ಬರೋಣ. ಇವಾಗ ನೀವು ನೋಡ್ತಾ ಇರುವಂತಹ ಈ ದೇವಸ್ಥಾನ ಮಹಾಕೂಟೇಶ್ವರ ದೇವಸ್ಥಾನ. ಇದನ್ನ ಶಿವನಿಗೆ ಅರ್ಪಿಸಲಾಗಿದೆ. ಇಲ್ಲಿರುವಂತಹ ಪ್ರಮುಖ ಆಕರ್ಷಣೆ ಏನಂದ್ರೆ ಇಲ್ಲಿರುವಂತಹ ಸ್ವಯಂಭೂ ಕುಂಡ. ಇಲ್ಲಿರುವಂತಹ ಸ್ವಯಂಭೂ ಕುಂಡವನ್ನ ಪಾವಿತ್ರತೆಯ ಸಂಕೇತವಾಗಿ ಪರಿಗಣನೆ ಮಾಡ್ತಾರೆ. ಮಹಾಕೂಟವನ್ನ ನೋಡಿದಾದ್ಮೇಲೆ ಇವಾಗ ನಾವು ಬಂದಿದ್ದೀವಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾದಂತಹ pattadakaliಗೆ. ನಾವಿರುವಂತಹ ಈ pattadakallu ಚಾಲುಕ್ಯರ ರಾಜಧಾನಿಯಾಗಿ ಕೆಲ ಕಾಲ ಕಾರ್ಯನಿರ್ವಹಿಸಿದೆ. ಇವಾಗ ನಾವಿರುವಂತಹ ಈ pattadakaliನಲ್ಲಿ ಚಾಲುಕ್ಯರ ಕಾಲದಲ್ಲಿ ರಾಜ್ಯಾಭಿಷೇಕ ಸಮಾರಂಭಗಳು ಕೂಡ ಇಲ್ಲಿ ನಡೀತಾ ಇದ್ವು. ಇಲ್ಲಿ ಪ್ರಮುಖವಾಗಿ ಮೂರು ದೇವಾಲಯಗಳಿವೆ. ಒಂದು ವಿರೂಪಾಕ್ಷ ದೇವಾಲಯ, ಇನ್ನೊಂದು ಮಲ್ಲಿಕಾರ್ಜುನ ದೇವಾಲಯ, ಇನ್ನೊಂದು ಸಂಗಮೇಶ್ವರ ದೇವಾಲಯ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.